ನೀರಿನ ಸಮಸ್ಯೆ ತುಂಬಾ ಜಾಸ್ತಿ ಇದೆ.
ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಬಿಡೋದು, ಅದು ಸರಿಯಾಗಿ ನೀರು ಬರ್ತಾ ಇಲ್ಲ ನಮಗೆ.
ಈ ನಡುವೆ ಅಂತೂ 2 ದಿವಸ 3 ದಿವಸ ಬರ್ತಾನೆ ಇಲ್ಲ. ಈಗ ನೋಡಿ ಆಗ್ಲೇ ನಿಂತೋಯ್ತು.
ಅವ್ರಿಗೆ ಬೇಕಾದಂಗೆ ಬಿಡ್ತಾರೆ.
ಕಾವೇರಿ ನೀರಂತೂ ಬರ್ತಾನೆ ಇಲ್ಲ.
ಏನ್ ಗ್ಯಾರಂಟಿನೂ ನಮಗೆ ಕೊಟ್ಟಿಲ್ಲ ಸಿದ್ದರಾಮಯ್ಯ, ನಾವು ತಗೊಂಡು ಇಲ್ಲ. ನೀರ್ ಬೇಕು ನಮ್ಗೆ, ನೀರ್ ಬಿಡ್ರಿ.
ನೀರಿನ ಗ್ಯಾರಂಟಿ ಫುಲ್ ಡ್ಯಾಮೇಜ್ ಆಗಿ ಹೋಗಿದೆ ಸರ್.
ಬಳಸಕ್ ನೀರೇ ಇಲ್ಲ.
ಕುಡಿಯೋಕೆ ಬಹಳ ತೊಂದರೆ ಆಗಿದೆ.
ಸಾಕಾಗ್ತಾ ಇಲ್ಲ ನೀರು.
ನಮಗೆ ಗ್ಯಾರಂಟಿ ಚೆನ್ನಾಗಿ ನೀರು ಕೊಡಿ ಅಂತ ಕೇಳ್ತಾ ಇನ್ನೇನು ಊಟ ಕೇಳ್ತಾ ಇಲ್ಲ.
ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳೋದು ಒಂದೇ ಸರ್, ಈ ಎಲ್ಲ ಫ್ರೀ ಉಚಿತ ಯೋಜನೆಗಳು ಬಿಟ್ಟು ನೀರೊಂದು ಕೊಟ್ರೆ ಎಲ್ಲರ ಪ್ರಾಣ ಉಳಿಸ್ದಂಗಾಗುತ್ತೆ.
ಏನ್ ಮಾಡೋದು ನಾವ್ ಇವಾಗ? ಯಾರನ್ನ ಕೇಳೋದು?
ನೀರದ್ದು 15-20 ದಿವಸದಿಂದ ಇದೇ ಪ್ರಾಬ್ಲಮ್ ಇದೆ. ಬರೋರು ಈ ಕಡೆ MLAನೂ ಬರ್ತಾ ಇಲ್ಲ. ಕೌನ್ಸ್ಲರ್ ಅಂತೂ ಮೊದಲಿಗೆ ಕೇಳಬೇಡಿ. ಏನಾನ ಸಮಸ್ಯೆ ಇದ್ದರೆ ಬಂದು ಒಂದು ಟ್ಯಾಂಕರೋ ಗಿಂಕರೋ ಹೊಡೆದ್ರೆ ಅದು ಇಲ್ಲ.
ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಬಿಡೋದು, ಅದು ಸರಿಯಾಗಿ ನೀರು ಬರ್ತಾ ಇಲ್ಲ ನಮಗೆ. ಒಂದ್ 2 ಅವರ್ 3 ಅವರ್ ಜೋರಾಗಿ ಬಿಟ್ಟರೆ ನಮಗೆ ಅನುಕೂಲ ಆಗುತ್ತೆ ಅಂತ ಅಷ್ಟೇ. ಎಲೆಕ್ಷನ್ ಬಂದಾಗ ಎಲ್ಲ ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಇವಾಗ ನೀರಿನ ಸಮಸ್ಯೆ ಬಂದಾಗ ನಾವು ಕೇಳಿದ್ರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
ನೀರ್ದು ಸಮಸ್ಯೆ ಅಷ್ಟೇ. ಅದೇ 8 ಗಂಟೆಗೆ ಬಿಡ್ತಾರೆ, 1 ಗಂಟೆಗೆ ನಿಲ್ಲಿಸ್ತಾರೆ. ಈ ನಡುವೆ ಅಂತೂ 2 ದಿವಸ 3 ದಿವಸ ಬರ್ತಾನೆ ಇಲ್ಲ. ಈಗ ನೋಡಿ ಆಗಲೇ ನಿಂತೋಯ್ತು. 9 ಗಂಟೆವರೆಗೂ ಬತ್ತು ಅಷ್ಟೇ. ಬೆಳಗ್ಗೆ 7 ಗಂಟೆಲಿ ಬಿಟ್ಟಿದ್ದು 9 ಗಂಟೆಗೆ ನಿಂತೋಯ್ತು ಅಷ್ಟೇ.
ಯಾಕಂದರೆ ನಮಗೆ 3 to 4 ಡೇಸಿಂದ ನೀರು ನೀಟಾಗಿ ಬಿಡ್ತಿಲ್ಲ. ಬಿಡ್ತಾರೆ, ಬಟ್ ಅವ್ರಿಗೆ ಬೇಕಾದಂಗೆ ಬಿಡ್ತಾರೆ.
ಅದೇ ನೀರಿನ ಸಮಸ್ಯೆ ಇದೆ. ನೀರು ಚೆನ್ನಾಗಿ ಬಿಟ್ಬಿಡಿ, ಬೇಸಿಗೆ ಇರೋದ್ರಿಂದ ನೀರು ಇಲ್ಲ.
ನೀರಿನ ಸಮಸ್ಯೆ ತುಂಬ ಜಾಸ್ತಿ ಇದೆ, ತುಂಬ ಇದಾಗಿದೆ, ನಮಗೆ ಕಷ್ಟ ಆಗಿದೆ. ನೀರು ಸುಮಾರು ಆಲೇ 2-3 ತಿಂಗಳಿಂದನೂ ನೀರೇ ಇಲ್ಲ ಸರಿಗೆ. ಈ ಥರ ಆಗಿದೆ, ಪ್ರಾಬ್ಲಮ್ ಆಗಿದೆ. ನೀರಿಗೆ ಕುಡಿಯೋಕೆ ನೀರೇ ಇಲ್ಲ, ತುಂಬ ತೊಂದರೆ ಆಗಿದೆ. ಅವರ ಅದೇ ಅವ್ರಿಗೆ ಕರ್ಕೊಂಡೋದ್ರೆ ನಾವು ಅವ್ರ ಹತ್ರ ಕೇಳ್ಬೋದಲ್ಲ, ನಮಗೆ ಗೊತ್ತಾಗಲ್ವಲ್ಲ, ಕೊಡಿ ಅಂತ ಕೇಳಬೇಕು. ನೀರು ಕೊಡಿ ನೀವೇನೆ ಅಂತ ಕೇಳಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ?
ನಮಗೆ ನೀರಿಂದೇ ಪ್ರಾಬ್ಲಮ್ಮು. ನೀವು ನೋಡಿ ಎಷ್ಟು ಡ್ರಮ್ ನೀರು ಇಟ್ಕೊಂಡ್ರೂ ಸಾಕಾಗೋದಿಲ್ಲ. ಬಿಸಿಲಿಗೆ ಬೇಸಿಗೆ ಕಾಲ, ಮನೆಗಳಿಗೆ ನೀರೇ ಇರಲ್ಲ. ನೀರು ಕರೆಕ್ಟಾಗಿ ನೀರೇ ಬರ್ತಾ ಇಲ್ಲ. ನಮಗೆ ಗ್ಯಾರಂಟಿ ಚೆನ್ನಾಗಿ ನೀರು ಕೊಡಿ ಅಂತ ಕೇಳ್ತಾ ಇನ್ನೇನು ಊಟ ಕೇಳ್ತಾ ಇಲ್ಲ, ಕುಡಿಯೋದಕ್ಕೆ ನೀರು.
ಅಲ್ಲಿ 15 ದಿವ್ಸಕ್ಕೊಂದ್ಸತಿ ನೀರು ಬಿಡ್ತಾರೆ. ಅಲ್ಲಿ ನೀರು ಬರ್ತಾಯಿಲ್ಲ. ಕಾವೇರಿ ನೀರಂತೂ ಬರ್ತಾನೆ ಇಲ್ಲ. ಬೋರ್ ನೀರು ಬಿಡ್ತಾ ಇದ್ದಾರೆ. ಅದು 15 ದಿವ್ಸಕ್ಕೊಂದ್ಸತಿ. ಕುಡಿಯೋಕೆ ಹಿಡ್ಕೊಂಡ್ರೆ ಹಿಡ್ಕೊಬೋದು, ಇಲ್ಲಾಂದರೆ ಇಲ್ಲ. ಅಲ್ಲಿ ಅಯ್ಯಪ್ಪ ಟೆಂಪಲಲ್ಲಿ ಆ ಥರ ಇದೆ ನಮ್ಮ ಪ್ರಾಬ್ಲಮ್ಮು.
ನೀರಿನ ಗ್ಯಾರಂಟಿ ಫುಲ್ ಡ್ಯಾಮೇಜ್ ಆಗಿ ಹೋಗಿದೆ ಸರ್. ಈ ಏರಿಯಾದಲ್ಲಿ 4 ದಿನದಿಂದ ನೀರಿಲ್ಲ. 4 ದಿನದಿಂದ ನೀರು ಬಿಟ್ಟಿಲ್ಲ. ಇವತ್ತು ಬಿಟ್ಟಿದ್ದಾರೆ, 1 ಗಂಟೆ ಬಿಟ್ಟಿದ್ದಾರೆ, ಒಂದು 4 ಕೂಡ ಸಿಕ್ಕಿಲ್ಲ. ನೀರಂತೂ ಫುಲ್ ಪ್ರಾಬ್ಲಮ್ ಇದೆ ಸರ್ ಈ ಏರಿಯಾದಲ್ಲಿ.
ನೀರಿಗೆ ತೊಂದರೆ, ಏನು ಮಾಡೋದು? ಅವರೇ ಕೊಡಬೇಕು ನೀರು. ಆಲೇ 15 ದಿವಸ 20 ದಿವಸದಿಂದ ಹಿಂಗೆ ನೀರು ಬರ್ತೈತೆ.
ಆವಾಗಲೇ 15 ದಿವಸದ ಮೇಲಿಂದ ಆ ಥರ ಬರ್ತಾ ಇದೆ ಅಷ್ಟೇ. ಇವತ್ತೊಂದು ಅವರ್ ಬಿಟ್ಟಿದ್ದಾನೆ, ಇಲ್ಲವೇ ಇಲ್ಲ. ಹೌದು, ಕೇಳಬೇಕು. ದಯವಿಟ್ಟು ಅನುಕೂಲ ಮಾಡಿಕೊಡ್ರಿ.
ಏನು ಗ್ಯಾರಂಟಿನೂ ನಮಗೆ ಕೊಟ್ಟಿಲ್ಲ ಸಿದ್ದರಾಮಯ್ಯ, ನಾವು ತಗೊಂಡು ಇಲ್ಲ. ನೀರು ಬೇಕು ನಮಗೆ, ನೀರು ಬಿಡ್ರಿ ಅಷ್ಟೇ ಬೇಕಾಗಿರೋದು. ನೀರು ಬರ್ತಾ ಇಲ್ಲ ನಮಗೆ. ನಾವು ಬಿಲ್ ಕಟ್ತಾ ಇದ್ದೀವಿ. ನಾವೇನು ನೀರಿಗೆ ಎಲ್ಲಿಗೆ ಹೋಗೋಣ? ಖಾಲಿ ಬಿಂದಿಗೆ ಇಟ್ಕೊಂಡು ಕೂತ್ ನಿಂತ್ಕೊಂಡಿರೋಣ? ಕುಡಿಯೋಕೆ ನೀರಿಲ್ಲ, ಮಕ್ಕಳು ಸ್ಕೂಲ್ ಕಳ್ಸೋಕ್ಕೆ ನೀರಿಲ್ಲ, ಆಫೀಸಿಗೆ ಹೋಯ್ತಾರೆ ಯಜಮಾನ್ರು, ಸ್ನಾನ ಮಾಡ್ಕೊಳಕ್ಕೆ ನೀರಿಲ್ಲ. ಏನು ಮಾಡೋದು ನಾವು ಇವಾಗ? ಯಾರನ್ನ ಕೇಳೋದು?
ನೀರು ಬರ್ತಾ ಇಲ್ಲ ನಮ್ಮ ಮನೆಯಲ್ಲೆಲ್ಲ, ಈ ರೋಡಲ್ಲಿ ಪೂರ್ತಿ ನೀರು ತೊಂದರೆ ಆಗಿದೆ. ನಮ್ಮ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳ್ಸೋಕೆ ತೊಂದರೆ ಆಗುತ್ತೆ. ನೀರಿಲ್ಲ, ಸ್ನಾನಕ್ಕೆಲ್ಲ ನೀರು ಬಿಡಬೇಕು.
ಇನ್ನು ದಯವಿಟ್ಟು ನೀರು ಬಿಡ್ರಿ ನಮಗೆ.
3-4 ದಿನದಿಂದ 1-2 ವಾರದಿಂದನೂ ನೀರಂತೂ ಸುದ್ರಾಮ್ ಇಲ್ಲ. ಮಕ್ಕಳಿಗೆ ಸ್ನಾನ ಮಾಡ್ಸೋಕ್ಕೂ ಸ್ಕೂಲ್ ಕಳ್ಸೋಕ್ಕೂ ಭಾಳ ಕಷ್ಟ ಆಗಿದೆ. ದಯವಿಟ್ಟು ನೀರು ಬಿಡಿ ಸಿದ್ದರಾಮಯ್ಯ ಅವರೇ.
4 ದಿವಸ ಆಯ್ತು ನೀರು ಸರಿಯಾಗಿ ಬಿಟ್ಟು. ಬೇರೆ ರೋಡಲ್ಲೆಲ್ಲ ಚೆನ್ನಾಗಿ ಬರುತ್ತೆ ಅಂತಾರೆ, ನಮ್ಮ ರೋಡಲ್ಲೇ 12ನೇ ಕ್ರಾಸಲ್ಲೇ ಹಿಂಗೆ ಮಾಡ್ತಾರೆ. 5 ರೂಪಾಯಿ ಕಾಯಿನ್ ಕೊಟ್ಟು ಕುಡಿಯೋಕೆ ತಂದು ಕೊಡ್ತೀವಿ ಅಷ್ಟೇ, ಬಳ್ಸೋಕೆ ನೀರೇ ಇಲ್ಲ. ಟ್ಯಾಂಕರು ಒಂದು ಟ್ಯಾಂಕರ್ ಕೇಳಿದ್ರೆ 1200 ಕೇಳ್ತಾರೆ. ಎಲ್ಲಿಂದ ತರೋದು ನಾವು ನೀರು ಹೇಳಿ? ಒಂದು ಬಿಲ್ಡಿಂಗಲ್ಲಿ 4-5 ಮನೆ ಇದ್ದಾವೆ, ಏನು ಮಾಡೋಕ್ಕಾಗುತ್ತೆ? ಸಮಸ್ಯೆ ನೀರು. ಅದಕ್ಕೆ ಚೆನ್ನಾಗಿ ಬಿಡಲಿ ಅಂತ ನಾವು ಇದು ಮಾಡ್ತೀವಿ ಅಷ್ಟೆ ನೀರು.
ಇಲ್ಲಿ ಯಾರ್ಯಾರು ಅಧಿಕಾರಿಗಳಿದ್ದಾರೆ ಬಂದು ಚೆಕ್ ಮಾಡಿ ಸ್ವಲ್ಪ ಏನು ಅಟ್ಲೀಸ್ಟು ಮೊದಲು 3 ಅವರ್ 4 ಅವರ್ ಕೊಡ್ತಾರೆ, ಒಂದು 2 ಅವರನ್ನ ಕೊಟ್ಟರೆ ಈಗ ನೀರಿಗೆ ಸಮಸ್ಯೆ ಇರಲ್ಲ. ಕುಡಿಯೋಕ್ಕೆ ಭಾಳ ತೊಂದರೆ ಆಗಿದೆ. ಎಷ್ಟೊಂದು ಎಷ್ಟು ಸರಿ ಅಂತ ಹೋಗುವ ಇದರಲ್ಲಿ ಹಿಡ್ಕೊಂಬರೋಕ್ಕಾಗತ್ತೆ ಎಲ್ಲನೂ. ಕುಡಿಯೋಕೆ ಬಳಸಿದ್ರೆ ಬಟ್ಟೆ ಒಗೆಯೋಕ್ಕಿರಲ್ಲ, ಬಟ್ಟೆ ಒಗೆದ್ರೆ ಸ್ನಾನಕ್ಕಿರಲ್ಲ, ಹಾಗಾಗಿದೆ ನೋಡಿ. ಅದಕ್ಕೆ ಏನು ಸಮಸ್ಯೆ ಕಂಡಿಡಿದು ಪರಿಹಾರ ಮಾಡ್ತಾರೆ, ಮಾಡಿಸ್ಕೊಳ್ಳಿ.
ಒಂದಿನ ಬಿಟ್ಟು ಒಂದಿನ ಬಿಡ್ತಾರೆ, ಸಾಕಾಗ್ತಾ ಇಲ್ಲ ನೀರು. ಸಣ್ಣ ಬಿಡ್ತಾರೆ, ಜೊತೆಗೆ ನೀರಿನ ಸಮಸ್ಯೆ ಜಾಸ್ತಿ ಆಗಿದೆ. ಈಗಾಗಲೇ 15 ದಿವಸದಿಂದ ಇದೆ ನೀರಿನ ಪ್ರಾಬ್ಲಮ್.
ತುಂಬ ಆಲೇ 2 ತಿಂಗಳು 3 ತಿಂಗಳು ಆಯ್ತಾನೆ ಬಂತು, ನೀರೇ ಇಲ್ಲ. ಹಾಂ, ನೀರು ಗ್ಯಾರಂಟಿ ಕೊಡಲೇಬೇಕು. ಏನು ಮಾಡೋದು, ಕುಡಿಯೋಕೆ ನೀರಿಲ್ಲ, ನೀರು ಕೊಡಲೇಬೇಕು ಅಂತ ಕೇಳ್ಕೊತಾ ಇದ್ದೀವಿ ಅಷ್ಟೇ. ಅದನ್ನು ತಪ್ಪಿಸಿದ್ರು ನೀರಾದರೂ ಕೊಡಲೇಬೇಕು.
ಮಾಡ್ಕೊ ತಿನ್ನೋದಕ್ಕೆ ನೀರು ಬೇಕು, ನೀರಿಂದೇ ಪ್ರಾಬ್ಲಮ್ಮು. ನಮಗೆಲ್ಲ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು, ಇದೊಂದಕ್ಕೆ ನಮಗೆ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ. ಇದೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕೇಳ್ತೀವಿ. ಇದೇ ಒಂದು ಸುಮಾರು ಒಂದು ವರ್ಷದಿಂದ ಈ ಥರ ಆಗ್ತಾಯಿದೆ, ಒಂದು ವರ್ಷ 6 ತಿಂಗಳಿಂದ ಆಗ್ತಾಯಿದೆ ಈ ಥರ. ನೀರೇ ಇಲ್ಲ, ನೀರಿಂದೇ ಪ್ರಾಬ್ಲಮ್ ನಮಗೆ.
ಸುಮಾರು ಈ ಒಂದು 15 ದಿನದಿಂದಲೂ ಇದೆ ಸರ್ ಪ್ರಾಬ್ಲಮ್. 2 ದಿನಕ್ಕೊಂದ್ಸರಿ ನೀರು ಬಿಡೋದು. ಆ ನಿನ್ನ ಸರ್ತೆ ಪ್ರಕಾರ 2 ದಿನಕ್ಕೊಂದ್ಸರಿ ಬಿಟ್ಟರು ಫುಲ್ ನೀರು ಬರುತ್ತಾ ಇಲ್ಲ. ಇವತ್ತು ನೋಡ್ರಿ, ಇಲ್ಲಿ 4 ದಿನ ಆಯಿತು ನೀರು ಬಿಡ್ದ. ಇವತ್ತು ಬಿಟ್ಟಿದ್ದಾರೆ, ಒಂದು ಗಂಟೆ ಬಿಟ್ಟಿದ್ದಾರೆ, ಒಂದು 4-5 ಕೂಡ ನೀರು ಸಿಕ್ಕಿಲ್ಲ. ಫುಲ್ ನೀರಿನ ತುಂಬ ಪ್ರಾಬ್ಲಮ್ ಇದೆ ಸರ್. ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳೋದು ಒಂದೇ ಸರ್, ಈ ಎಲ್ಲ ಫ್ರೀ ಉಚಿತ ಯೋಜನೆಗಳು ಬಿಟ್ಟು ಈ ನೀರೊಂದು ಕೊಟ್ಟರೆ ಜನರಿಗೆ ಅವಶ್ಯಕತೆ ಬೇಕಾಗಿರೋ ನೀರು ಮೇನು, ಇದೊಂದು ಕೊಟ್ಟರೆ ಎಲ್ಲರ ಪ್ರಾಣ ಉಳಿಸ್ದಂಗೆ ಆಗುತ್ತೆ. ದಯವಿಟ್ಟು ಈ ಫ್ರೀ ಯೋಜನೆಗಳಿಂದ ಯಾರಿಗೂ ಲಾಭ ಆಗಿಲ್ಲ ಸರ್. ಎಲ್ಲ ದಿನಸಿಗಳು ರೇಟ್ ಆಗಿದ್ದಾವೆ, ಒಂದು ತೆಗೆದು ಒಂದಕ್ಕೆ ಹಾಕ್ದಂಗೆ ಆಗತ್ತೆ ಸರ್. ದಯವಿಟ್ಟು ಸಾಹೇಬ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಈ ಮೂಲಕ ಹೇಳೋದೇನೆಂದರೆ, ನಮಗೆ ನೀರೊಂದು ಕೊಟ್ಟುಬಿಟ್ರೆ ಎಲ್ಲರ ಜೀವ ಉಳಿಸ್ದಂಗೆ ಆಗುತ್ತೆ. ನೀರು ಕೊಡ್ಬೇಕು ಫಸ್ಟು. ಎಲ್ಲ ಉಚಿತ ಯೋಜನೆಗಳಿಂದ ನಮ್ಗೆ ಯಾರಿಗೂ ಲಾಭ ಆಗಿಲ್ಲ.
2000 ರೂಪಾಯಿದು ಗ್ಯಾರಂಟಿ ಕೊಟ್ಟಿರೋದೇನು ಅವ್ರು ನಮಗೆ ಬಂದಿಲ್ಲ. ನಾವು ಕೊಟ್ಟು ಅವ್ರು ಕೊಡ್ತಾರೆ, ಕಿತ್ಕೊಂಡು ಹೋಯ್ತಾರೆ. ನಮ್ಗೇನು ಬೇಕಿದು? ಅವ್ರು ಕೊಡೋದು ಬೇಡ, ಏನು ಬೇಡ, ಇರೋದನ್ನೇ ಮಾಡ್ಕೊಂಡು ಹೋದ್ರೆ ಸಾಕಾಗೈತೆ. ನೀರು ವ್ಯವಸ್ಥೆ ಮಾಡಿಕೊಟ್ರೆ ಸಾಕು ನಮ್ಗೆ. ಯಾವ ದುಡ್ಡುದು ಬೇಡ, ಏನು ಬೇಡ. ಕುಡಿಯೋಕೆ ಇಲ್ಲಿ ನೀರು ಇಟ್ಕೊಟ್ರೆ ನಮಗೆ ಟ್ಯಾಕ್ಸ್ ಕಟ್ತೀವಲ್ಲ, ನಮಗೆ ಬಾಡಿಗೆಯವರು ನೀರು ಕೇಳ್ತಾರಲ್ಲ, ನಾವು ಎಲ್ಲಿಂದ ಕೊಟ್ಟರೆ ತಾನೇ ಅವ್ರು ನಮಗೆ ಕೊಡೋದು.